ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ತಮ್ಮನೇಲಿ ನೋಡಿದಾಗ ನಿಮ್ಗೆ ಅನ್ಸಿರುತ್ತಲ್ವಾ ಯಾಕೆ ವಿಡಿಯೋ ಮಾಡಿದ್ರು ಅಂತ. ಓಕೆ.
ಅಯ್ಯ ಎಲ್ಲರಿಗೂ ನಮಸ್ಕಾರ. ನನ್ನ ಜ್ಯೋತಿ ಗೋಪಿ ಅವರದ್ದು ಹುಟ್ಟುಹಬ್ಬ ಇತ್ತು, ನಾನು ಮಾತಾಡುತ್ತೆ. ಜ್ಯೋತಿ ಗೋಪಿ ಅವರೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮ್ಗೆ ಆಯ್ತು ಆರೋಗ್ಯ ಸಂಪತ್ತು ಜೊತೆ ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ವಿತ್ ಹ್ಯಾಪಿ ಬರ್ತ್ಡೇ ಜ್ಯೋತಿ ಗೋಪಿ ಅವರೇ.
ಹಾಗೆ ಇವತ್ತು ಪಾರು ಸುರೇಶ್ ಅವ್ರದ್ದು 60ನೇ ವರ್ಷದ ಹುಟ್ಟುಹಬ್ಬ. ಪಾರು ಸುರೇಶ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವ್ರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು, ಕೀರ್ತಿ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. Wish happy birthday Paru Suresh ಅವರೇ.
ಬೆಳಗ್ಗೆಯಿಂದ ಯಾಕೆ ವಿಡಿಯೋ ಹಾಕಿಲ್ಲ, ಸಡನ್ನಾಗಿ ಇವರೆಲ್ಲ ಯಾಕೆ ಬಂದವ್ರೆ ಅಂತ ಅನ್ಕೊಂತ ಇದ್ದೀರಾ? ಅದಕ್ಕೆ ಕಾರಣ ಐತೆ. ಕಾರಣ ಹೇಳ್ದಿರಾ ಚಾನಲು ಸ್ಟಾಪ್ ಮಾಡೋದು ತಪ್ಪಲ್ಲ. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡೋರು ನೀವೆಲ್ಲರಿಗೂ ಕಾರಣ ತಿಳಿಸೇಬೇಕು.
ಹೌದು, ನಮ್ಮ ಮಾವನ ಹೇಳ್ತಾ ಇರೋದು ನಿಜನೇ, ಕಾರಣ ಹೇಳೇಬೇಕಲ್ಲ. ಹಾಂ, ನಾವು ಮಾಡ್ತಾ ಇರೋ ಕಂಟೆಂಟು ಜನಕ್ಕೆ ಇಷ್ಟ ಆಗಿಲ್ಲ ಅನಿಸುತ್ತೆ. ನಮಗೆ ನಾವೇ ಅಯ್ಯೋ ನಮ್ಮ ಕಂಟೆಂಟ್ ಎಷ್ಟು ಚೆನ್ನಾಗೈತೆ, ಯಾಕೆ ನೋಡ್ತಾ ಇಲ್ಲ ಅಂತ ಅನ್ಕೊಂತೀವಿ. ಆದರೆ ನಮ್ಮ ಕಂಟೆಂಟ್ ನಮಗೆ ಮಾತ್ರ ಇಷ್ಟ ಆದರೆ ಚೆನ್ನಾಗಿರಲ್ಲ, ಎಲ್ಲರಿಗೂ ಇಷ್ಟ ಆಗಬೇಕಲ್ಲ. ನಾವು ತೊಗೊತಾ ಇರೋ ಕಂಟೆಂಟು ಯಾರಿಗೂ ಇಷ್ಟ ಆಗಿಲ್ಲ ಅನಿಸುತ್ತೆ, ಅದಕ್ಕೆ ಯಾರೂ ನೋಡ್ತಿಲ್ಲ, ಸಪೋರ್ಟ್ ಮಾಡ್ತಿಲ್ಲ. ಒಂದು ವಾರ ಆದರೂ ಒಂದು ಸಬ್ಸ್ಕ್ರೈಬರ್ ಬರಲ್ಲ. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಂದರೆ ತಿಂಗಳಿಗೆ ಬರೀ ಒಂದು 40-45 ಡಾಲರ್ ಆಗುತ್ತೆ. $45 ಆದರೆ ನನಗೆ 4,000 ರಿಂದ 5,000 ಬರುತ್ತೆ. ಇನ್ನು ನೆಕ್ಸ್ಟ್ ಮಂತ್ ಹೋಗ್ಬೇಕು, 500 ಆದ್ರೂ 10,000 ಆಗಿರಲ್ಲ. 131 ಇಲ್ಲ 34 ಆಗಬೇಕು, ಆವಾಗ 10,000 ಆಗುತ್ತೆ, ಆವಾಗ ಪೇಮೆಂಟ್ ಬರುತ್ತೆ. ಅದು ಆದರೆ ಆಯಿತು, ಹೋದರೆ ಹೋಯ್ತು. ಇಷ್ಟು ಮಾತ್ರಕ್ಕೆಲ್ಲ ತಿಂಗಳಿಗೆ 5,000 ಸಿಗಲ್ಲ, ನಾವು ಯಾಕೆ ಕಷ್ಟಪಡಬೇಕು? ಬೆಳಗ್ಗೆಯಿಂದ ಸಾಯಂಕಾಲವರೆಗೂ 4 ವೀಡಿಯೋ ಹಾಕ್ಬೇಕಂತಂದರೆ ಮೈಂಡ್ ವರ್ಕ್ ಎಷ್ಟು ತಗೊಳುತ್ತೆ? ಹಾಂ, ಆಲೋಚನೆ ಮಾಡಿ ವಿಡಿಯೋ ಮಾಡಬೇಕು. ಯಾಕೆ ಸುಮ್ಮನೆ ಕಷ್ಟಪಡಬೇಕು? ನಮ್ಮ ಚಾನಲ್ ಸ್ಟಾಪ್ ಮಾಡೋಣ ಅಂತ ಲಾಸ್ಟಲ್ಲಿ ಮೇನ್ ಮೇನ್ ಕ್ಯಾರೆಕ್ಟರ್ಸ್ ಎಲ್ಲ ಬಂದಿದ್ದೀವಿ ನಿಮ್ಮ ಹತ್ರ ಮಾತಾಡಬೇಕು ಅಂತ.
ನಾವು ದಿನಾನೂ ವಿಡಿಯೋ ಹಾಕ್ತಿರಲ್ಲ, ನೀವೆಲ್ಲ ನೋಡ್ತೀರಾ, ನೀವೆಲ್ಲ ಸಪೋರ್ಟ್ ಮಾಡ್ತೀರಾ, ನೀವಂದ್ರೆ ನಮ್ಗೆ ಇಷ್ಟ. ಕಾಮೆಂಟಿಗೆಲ್ಲ ಮಾಡ್ತೀರಾ, ನಂಗೆ ಖುಷಿ ಅಂದರೆ ಖುಷಿ. ಅದು ಒಂದೊಂದು ಕಮೆಂಟ್ ಮಾಡಲ್ಲ, ಮೂರ್ನಾಲ್ಕು ಕಮೆಂಟ್ ಮಾಡ್ತೀರಾ, ನಮಗೂ ಸಂತೋಷನೇ. ಆದರೆ ಏನು ಮಾಡೋದು, ಏನೋ YouTube ಚಾನಲ್ ಬೆಳೀತೈತೆ. ನಮ್ಮಂಥ ಹೊರ್ಗಡೆ ದುಡಿಯೋಕ್ಕೆ ಶಕ್ತಿ ಇಲ್ದಿದ್ದ ಹೆಣ್ಮಕ್ಳು ನಾಲ್ಕು ಕಾಸು ಸಂಪಾದನೆ ಆಗ್ತೈತೆ ಅನ್ನೋ ಆಸೆಯಿಂದ ಯೂಟ್ಯೂಬ್ ಮಾಡ್ತಾರೆ. ಆದರೆ ನಮ್ಗೆ 2 ವರ್ಷ ಆಯಿತು ನಾವು ಯೂಟ್ಯೂಬ್ ಮಾಡಿ, 4,000 ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕಾಗಿಲ್ಲ, ಒಂದು ಕರೆಕ್ಟಾಗಿ ಒಂದು 15,000 ಪೇಮೆಂಟ್ ತಗೊಳಕ್ಕಾಗಿಲ್ಲ. ಏನಕ್ಕೆ ಮಾಡಬೇಕು? ಸುಮ್ಮನೆ ಸ್ಟಾಪ್ ಮಾಡೋದೇ ಮೇಲು. ಅದಕ್ಕೆ ಇದಕ್ಕಿದ್ದಂಗೆ ಯಾಕೆ ಸ್ಟಾಪ್ ಮಾಡಬೇಕು, ಅದಕ್ಕೆ ಕಾರಣ ಹೇಳ್ಬಿಟ್ಟು ನಿಲ್ಲಿಸ್ಬಿಡೋಣ ಅಂತ ಬಂದಿದ್ದೀರಪ್ಪ. ನೀವು ಯಾರು ಬೇಜಾರು ಮಾಡ್ಕೊಂಬಿಟ್ರೆ ಏನು ಮಾಡೋಕ್ಕತ್ತೈತೆ, ನಾವು ಅನ್ಕೊಂಡಿದ್ದೆಲ್ಲ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ಚಾನಲ್ ತುಂಬ ಪೆದ್ರೆ ಅವರೇ, ಬುದ್ಧಿವಂತರು ಒಬ್ಬರು ಇಲ್ಲ ಅಂತ ಕಮೆಂಟ್ ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ. ನಮ್ಮ ಚಾನಲಾಗಿರೋದೇ ಪೆದ್ರು, ನಾನು ಪೆದ್ದಿ, ಅದಕ್ಕೆ ನಮ್ಮ ಚಾನಲಾಗಿರೋರು ಎಲ್ಲರೂ ಪೆದ್ರೆ.
ನೀವು ನಿಮ್ಮ ಚಾನಲ್ ತುಂಬ ಪೆತ್ರ ಇರೋದು ಅಂತ ಹೇಳ್ತೀರಲ್ಲ, ಆ್ಯಕ್ಚುಲಿ ನಾನು ಈ ವಿಷಯ ಹೇಳ್ಬಾರ್ದಾಗಿತ್ತು, ನಿಮ್ಮ ಹತ್ರ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ಲಾಸ್ಟ್ ವಿಡಿಯೋ ಅಲ್ವಾ, ಅದಕ್ಕೆ. ನನ್ನ ಚಿಕ್ಕಮ್ಮ ಅಂದರೆ ನಮ್ಮಮ್ಮ ತಂಗಿ ಸೇಮ್ ಸರಸ್ವತಿ ಥರನೇ ಇರೋದು. ಅಂದರೆ ಸರಸ್ವತಿ ತೊದಲು ಮಾತಾಡ್ತಾಳೆ, ನನ್ನ ಚಿಕ್ಕಮ್ಮ ನೀಟಾಗಿ ಮಾತಾಡ್ತಾರೆ. ಬಟ್ ಅದೇ ಥರನೇ ಇರೋದು, ಏನು ಗೊತ್ತಾಗಲ್ಲ ಅವರಿಗೆ. ಅಂದರೆ ಮದುವೆ ಆಗಿದೆ, ಆಗಿದ್ರೂ ಮೋಸ, ಏನು ಮಾಡೋಕ್ಕಲ್ಲ, ಅದೆಲ್ಲ ಹೇಳ್ಕೊಳಕ್ಕೂ ಆಗಲ್ಲ. ಗಂಡನ ಮನೆಯಲ್ಲೇ ಇದ್ದಾರೆ ನಮ್ಮ ಚಿಕ್ಕಮ್ಮ, ಮೋಸ ಜನ.
ಸುಮ್ಮನೆ ಹೇಳ್ಕೊಂಡ್ರೆ ಅದು ಮನ್ಸಿಗೆ ಬೇಜಾರು. ನಮ್ಮ ಚಿಕ್ಕಮ್ಮನ ಥರನೇ ಸರಸ್ವತಿ ಇರೋದು, ಅದಕ್ಕೆ ಆ ಕ್ಯಾರೆಕ್ಟರ್ ತಗೊಂಡಿದ್ದೆ. ಮತ್ತು ಚಿಕ್ಕೋನು ಅದು ಮಾಮೂಲಿ ಏನೋ ನನಗೆ ಇಷ್ಟ ಆಯಿತು, ಆ ಥರ ಪೆದ್ದನ ಕ್ಯಾರೆಕ್ಟರ್ ತಗೊಂಡೆ. ಪೆದ್ದನೂ ಅಲ್ಲ ಅವನು. ನೀವೆಲ್ಲ ಕಮೆಂಟ್ ಮಾಡ್ತೀರಾ ನಿಮ್ಮ ಚಾನಲ್ ತುಂಬ ಪೆದ್ರೆ ಇರೋದು ಪೆದ್ರೆ ಅಂತ. ಸರಿ, ಏನು ಮಾಡೋಕ್ಕಾಗಲ್ಲ ಬಿಡಿ, ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ.
ಬರೋಣ ನಾವು. ಎಲ್ಲರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ಜಾಸ್ತಿ ಮಿಸ್ ಮಾಡ್ಕೊಂತೀರಿ. ಈ ಚಾನಲ್ ಇರ್ತೈತೆ, ಅವಾಗವಾಗ ಒಂದೊಂದು ಕಮ್ಯುನಿಟಿ ಪೋಸ್ಟ್ ಹಾಕೋಣ, ಮಾತಾಡ್ಸೋಣ ನಿಮ್ಮನ್ನು. ನಮ್ಮ ಚಾನಲ್ ಹಂಗೆ ಜ್ಞಾಪಕ ಇಟ್ಕೊಳ್ರಿ, ಮರ್ತೋಗ್ಬೇಡ್ರಿ.
ಏನೋ ಒಂದು ಮಾಡಿ ಜಯಮ್ಮನ್ನ ಮದುವೆ ಮಾಡ್ಕೊಂಬೇಕಂತಿದ್ನಿ, ನೀವೆಲ್ಲ ಆಶೀರ್ವಾದ ಮಾಡಿಲ್ಲ. ಯಾಕಂದ್ರೆ ಜಯಮ್ಮನ ಗಂಡ್ಸತ್ತೋಳೋ ನಾನು ಏನ್ರು ಬಿಟ್ಟೋನು ಮದುವೆ ಮಾಡ್ಕೊಂಬೋದಾಗಿತ್ತು. ಹೋಲ್ ಬಿಡ್ರಿ, ಇನ್ನೇನು ಮಾಡೋಕ್ಕಾಗ್ತದೆ, ಕಥೆನೇ ಎಂಡಾಗೋಯ್ತಲ್ಲ.
ಹ್ಞೂ, ನಾವು ಹೋಗ್ಬಿಟ್ಟು ಬರ್ತೀರಿ. ನೀವೆಲ್ಲ ಚೆನ್ನಾಗಿರ್ಬೇಕು, ಅದೇ ನನ್ನ ಆಸೆ.
ನಾನು ಹೋಯಕ್ ಇವಾಗ ಬೇಗ ನೀರು ಕಾಯ್ತವೆ, ಬೈಕ ತುಂಬಿತ ಬಮ್ಮತೀನಿ, ಇಲ್ಲ ಅಂದ್ರೆ ಕಾಮಚಮ್ಮನ ಬೈಕತ್ತಲೆ ನೋದ ತಡ್ತತಿ ಎಂತದತ್ತ ಮಾಡೋದಂತ. ಇವಾಗ ಕಾತಾವೆ ನೀರು ತುಂಬಿತ ಬಮ್ಮತೀನಿ, ಹಂಗೆ ಅಲ್ಲೇ ದಾಟಿ ಇರಲ್ಲ, ತಳಿ ದಾಟಿ ಅದಕ್ಕೆ.
ನಮಸ್ಕಾರ. ಇಷ್ಟರಿಂದ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಕಮೆಂಟ್ ಮಾಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಬರೋಣ, ನಮ್ಮನ್ನು ಜ್ಞಾಪಕ ಇಟ್ಕೊಳ್ಳಿ. NCM cartoon ಚಾನಲ್ನ N ಅಂದರೆ ನನ್ನ ಹಸ್ಬೆಂಡ್ ನೇಮು, C ಅಂದರೆ ನನ್ನ ಮಗಳ ನೇಮು, M ಅಂದರೆ ನನ್ನ ಮಗನ ನೇಮು. ಇಷ್ಟರಲ್ಲಿ ನನ್ನ channel name NCM cartoon channel. ದಯವಿಟ್ಟು ನನ್ನ ಚಾನಲ್ ನೆನಪು ಇಟ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಹೋಗ್ಬಿಟ್ಟು ಬರ್ತೀವಿ ಅನ್ನೋದೇ ಬರುತ್ತೆ, ಬರ್ತೀವಿ.
ಬರೋಣೇನ್ರಪ್ಪ.
ಎಲ್ಲರಿಗೂ ತಾತ ತಾತ.
ಕೃಷ್ಣಪ್ಪನ ಮರ್ತೋಗ್ಬೇಡ್ರಿ ನೀವು. ಕೃಷ್ಣಪ್ಪನ ಒಂದು ಎರಡು ಜ್ಞಾಪಕ ಇಟ್ಕೊಬೇಕು. ಏನಂದ್ರೆ ಮೈನು ಹೇಳ್ಬೇಕಂತಂದ್ರೆ YouTube ಚಾನಲ್ ಅವರು ನಮ್ಗೆ ಸಪೋರ್ಟ್ ಮಾಡಲಿಲ್ಲ, ಅದೇ ಮೋಸ. ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗ್ತೈತೆ, ಕಂಟೆಂಟ್ ಚೆನ್ನಾಗಿರೋದು ಕೊಟ್ಟಿಲ್ಲ ಅನ್ಸುತ್ತೆ ಅದಕ್ಕೆ.